ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರುಗೇರಿ ಕ್ರಾಸ್ನಲ್ಲಿ ಎಂಎಸ್ ನಾರ್ಗೋಡ್ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಕಾಲೇಜ್ ಆವರಣದಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿತ್ತು. ಕುಡಚಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಮಹೇಂದ್ರ ತಮ್ಮಣ್ಣವರು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟನೆಯನ್ನ ಮಾಡಿದ್ರು. ನಂತರ ಕಾರ್ಯಕ್ರಮದ ಧ್ವಜಾರೋಹಣವನ್ನ ನೆರವೇರಿಸಿದ್ರು. ಇದೇ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಶೈಕ್ಷಣಿಕ ಕಬಡ್ಡಿ ಪಂದ್ಯಾವಳಿಯಲ್ಲಿ ವಿವಿಧ ತಾಲೂಕಿನಿಂದ ಆಗಮಿಸಿಕೊಂಡಿರುವಂತಹ ರಾಯಬಾಗ, ನಿಪ್ಪಾಣಿ, ಚಿಕ್ಕೋಡಿ, ಕಾಗವಾಡ, ಹುಕ್ಕೇರಿ, ಮೂಡಲಗಿ, ಅಥಣಿ ಹಾಗೂ ಇತರೆ ತಾಲೂಕಿನಿಂದ ಆಗಮಿಸಿಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಚಿಕ್ಕೋಡಿ ಜಿಲ್ಲಾ ಶೈಕ್ಷಣಿಕ ಉಪನಿರ್ದೇಶಕರಾದಂಥ ಶುಭ ಕೋರಿದ್ರು. ಇದೇ ಸಂದರ್ಭದಲ್ಲಿ ವಿವೇಕ ನಾರಗೊಂಡರವರು ವಿದ್ಯಾರ್ಥಿಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಆಟ ಅಂದ್ರೆ ಗೆಲುವು ಸೋಲು ಇರುವುದು ಯಾವುದು ಕೂಡ ಅಣ್ಣ ಭಾವಿಸಬಾರದು ಅಂತ ಹೇಳಿದ್ರು. ಮತ್ತು ತಾವೆಲ್ಲರೂ ಕೂಡ ತಮ್ಮ ತಮ್ಮ ಕಲೆಯನ್ನ ತೋರಿಸಿ, ತಮ್ಮ ತಮ್ಮ ಆಟವನ್ನ ತೋರಿಸಿ ಮುಂದಿನ ಬಾರಿ ಕೂಡ ತಾವು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹೋಗಬಹುದು ಅಂತ ಹೇಳಿ ಶುಭವನ್ನ ಕೋರಿದ್ರು. ಹಾಗೂ ಚಿಕ್ಕೋಡಿ ಜಿಲ್ಲಾ ಶೈಕ್ಷಣಿಕ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮುಂದಿನ ಬಾರಿ ನಮಗೆ ರಾಜ್ಯ ಮಟ್ಟದ ಪಂದ್ಯಾವಳಿಯನ್ನ ಯೋಜನೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡಬೇಕು ಅಂತ ಕೇಳಿಕೊಂಡ್ರು. ಸಂಸ್ಥೆಯ ಅಧ್ಯಕ್ಷರು ವಿವೇಕ ನರಗೊಂಡವರು ಮತ್ತು ಹಾಗೂ ಗಿರೀಶ ನಾರಗೊಂಡ, ಹಾರುಗೇರಿ ಪುರಸಭೆಯ ಸದಸ್ಯರಾದಂಥ ಆನಂದ ಪಾಟೀಲ್ ಮತ್ತು ಬಸವರಾಜ ಜೋಗುಲ, ಬಾಬುರಾವ್ ನೋಡೋಣಿ, ಸಂತೋಷ್ ಶಿಂಗಾಡಿ ಮತ್ತು ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪ್ರದೀಪ್ ಹಾಲ್ಗೋಣಿ, ವಿವಿಧ ತಾಲೂಕು ಆಗಮಿಸಿಕೊಂಡಿರುವಂತಹ ಎಲ್ಲ ಶಿಕ್ಷಕರು ಮತ್ತು ಶಿಕ್ಷಕಿಯರು ಪಾಲ್ಗೊಂಡಿದ್ರು. ಇದೇ ಸಂದರ್ಭದಲ್ಲಿ ಮುದ್ದು ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ಪಾಲಕ ವೃಂದದವರು, ಹಾರುಗೇರಿಯ ಗ್ರಾಮಸ್ಥರು ಹಾಗೂ ಗುರು ಹಿರಿಯರು ಭಾಗಿಯಾಗಿದ್ದರು. ವರದಿ ಸಿದ್ದಾರಾಮ್ ಗೌಡ್ ಪಾಟೀಲ್, ರಾಯಬಾಗ.
ಹಾಗೆ ನಿತಿನ್ ಹಡ್ಕರ್ ವಾಲಿಬಾಲ್ನಲ್ಲಿ ಸ್ಥಾನವನ್ನು ಪಡೆದು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿರ್ತಕ್ಕಂಥ.
ಧ್ವಜವನ್ನ ಏರಿಸುವ ಮೂಲಕ ಕ್ರೀಡಾ ಮನೋಭಾವದ ಭಾವನೆಯನ್ನ ಬೆಳೆಸ್ತಾ ಇದ್ದಾರೆ.
ಬಾಲಕರ.
ಇಂದ ಬಂದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಆ, ನಾನು ಫುಲ್ ಡೇ ನಾನು ಇಲ್ಲೇ ಇರ್ತೀನಿ. ಸರ್ ಇನ್ಸ್ಟ್ರಕ್ಷನ್ ಕೊಟ್ಟ ಹಾಗೆ ಯಾರು ಗೊಂದಲ ಮಾಡಬಾರ್ದು. ತಮ್ಗೇನಾದ್ರೂ ಸಂಶಯಗಳಿದ್ರೆ ಇಲ್ಲಿ ಟೀಮ್ ಇರುತ್ತೆ, ಅವರಿಗೆ ಕೇಳ್ಕೊಂಡು ಆ, ಒಳ್ಳೆಯ ರೀತಿಯಿಂದ ಆಟ ಆಡಿ ಆ, ಗೆಲ್ಲೋದು ಒಂದೇ ಟೀಮು. ಆದ್ರೆ ಎಲ್ರಿಗೂ ಆ, ಶುಭಾಶಯಗಳನ್ನು ಕೋರ್ತಾ, ಆ, ತಾವೆಲ್ಲರೂ ನಮ್ಮ ಕಾಲೇಜಿಗೆ ಬಂದು ಬಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.